ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತು ವಿಷ್ಣು ದೇವಸ್ಥಾನದ ಬಗ್ಗೆ ತಿಳಿಸ್ತಾ ಇದ್ದೇನೆ. ಅತ್ಯಂತ ವಿಶೇಷವಾದ ಹೊಯ್ಸಳರ ಕಾಲದ ಅದ್ವಿತೀಯ ಶಕ್ತಿ ಇರುವ ವಿಷ್ಣು ದೇವಸ್ಥಾನ, ನಾರಾಯಣನ ದೇವಸ್ಥಾನ. ಬೆಂಗಳೂರಿಗೆ ಅತಿ ಸಮೀಪದಲ್ಲೇ ಇದೆ, ದೂರ ಏನಿಲ್ಲ, ನೀವು ಆರಾಮಾಗಿ ಹೋಗಿ ಬರ್ಬೋದು. 120 ಕಿಲೋಮೀಟರ್ ದೂರದಲ್ಲಿ ಮಾತ್ರ ಇದೆ. ಈ ದೇವಸ್ಥಾನಕ್ಕೆ ಹೋದ್ರೆ ಅಲ್ಲೊಂದು ಪೂಜೆ ಮಾಡಿಸ್ಬೋದು. ಕೇವಲ 825 ರೂಪಾಯಿ ತಗೊಳ್ತಾರೆ ಪೂಜೆಗೆ. ಬೆಳಿಗ್ಗೆ ಒಂದು 10 ಗಂಟೆಗೆ ಹೋದ್ರೆ ಸಾಕು ನೀವು. ಅಲ್ಲಿಂದ ಪೂಜೆ 1 ಗಂಟೆ 2 ಗಂಟೆ ಮುಗಿಯುತ್ತೆ. ಪ್ರಸಾದ ಕೂಡ ಇರುತ್ತೆ. ಇಲ್ಲಿ ಪೂಜೆ ಮಾಡಿಸಿದ್ರೆ ಏನೇನಾಗ್ತದಪ್ಪ ಅಂದ್ರೆ, ಮೊದಲು ನಾಗದೋಷ ಪರಿಹಾರ ಆಗ್ತದೆ. ಈ ದೇವಸ್ಥಾನದಲ್ಲಿ ಹೋಗಿ ಕೂತ್ಕೊಂಡ್ರೆ ಸಾಕು, ಅಲ್ಲೆಲ್ಲ ವಿವರಣೆ ಕೊಡ್ತಾರೆ ಅವರು, ಅಲ್ಲಿಯ ಅರ್ಚಕರು. ರಾಹು ದೋಷ ನಿವಾರಣೆ ಆಗ್ತದೆ, ಕೇತು ದೋಷ ನಿವಾರಣೆ ಆಗ್ತದೆ. ಎಂಥ ನಾಗದೋಷ ಇದ್ರು, ಅಖಂಡ ಕಾಳ ಸರ್ಪ ದೋಷ ಇದ್ರು ಕೂಡ ನಿವಾರಣೆ ಆಗ್ತದೆ. ಅಂತ ಒಂದು ವಿಶೇಷ ಅದ್ವಿತೀಯ ಶಕ್ತಿ ಇರೋ ದೇವಸ್ಥಾನ ಕರ್ನಾಟಕದಲ್ಲಿ ಇದೆ. ನೀವೆಲ್ಲೂ ಹೋಗೋ ಅವಶ್ಯಕತೆ ಇಲ್ಲ. ನೋಡಿ, ಸಾಮಾನ್ಯವಾಗಿ ನಾಗದೋಷ ನಿವಾರಣೆ ಆಗ್ಬೇಕಂದ್ರೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು. ಆದ್ರೆ ಇಲ್ಲಿ ವಿಶೇಷ, ಇದು ನಾರಾಯಣ ಸಂಬಂಧಿ ದೇವಸ್ಥಾನ, ವಿಷ್ಣುವಿನ ದೇವಸ್ಥಾನ. ಇಲ್ಲಿ ಹೋಗಿ ಪೂಜೆ ಮಾಡಿಸಿದ್ರೆ ಸಾಕು. ಅಲ್ಲಿ ಪೂಜೆ ಮಾಡೋದೇ ನಾಗದೋಷ ನಿವಾರಣಾರ್ಥ. ನಾಗದೋಷ ನಿವಾರಣಾರ್ಥ ಪೂಜೆ ಮಾಡ್ತಾರೆ. ಪೂಜೆಯ ಹೆಸರು ಸಂಕಲ್ಪ ಪೂಜೆ ಅಂತ ಕರೀತಾರೆ. ಏನು ನೀವು ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡಿಸ್ತೀರೋ ಆ ಸಂಕಲ್ಪ ಈಡೇರುತ್ತದೆ. ನೋಡಿ, ಒಂದು ಅವರೇನು ಹಾಳಿ ಕೊಡ್ತಾರೆ ಆ ಪೂಜೆ ಮಾಡಿಸುವಾಗ, ಆ ಚೀಟಿಯಲ್ಲಿ ನೀವು ನಿಮ್ಮ ಸಂಕಲ್ಪವನ್ನ ಪೂಜೆಯ ಉದ್ದೇಶ ಅಂತ ಬರೆದಿರ್ತಾರೆ. ಯಾವ ಉದ್ದೇಶಕ್ಕಾಗಿ ನೀವು ಪೂಜೆ ಮಾಡಿಸ್ತಾ ಇದ್ದೀರಾ, ನಿಮ್ಮ ಇಷ್ಟಾರ್ಥಗಳನ್ನು ಕೂಡ ಅಲ್ಲಿ ಬರೀಬಹುದು. ನಿಮ್ಮ ಕಷ್ಟಗಳನ್ನ, ನಿಮ್ಮ ತೊಂದರೆಗಳನ್ನ, ನಿಮ್ಮ ಸಮಸ್ಯೆಗಳನ್ನ ಎಲ್ಲವನ್ನೂ ಬರೀಬಹುದು. ಅಲ್ಲಿ ಒಂದು 8ರಿಂದ 10 ಲೈನ್ ಬರ್ಬೋದು. ಮುಂದೆನೂ ಬರೀರಿ, ಹಿಂದೆನೂ ಬರೀರಿ. ಹೀಗೆ ಬರೆದು ಆ ಅರ್ಚಕರ ಕೈಲಿ ಆ ಒಂದು ಹಾಳೆಯನ್ನು ಕೊಟ್ಟುಬಿಡಿ. ಅವರು ಆ ಹಾಳೆಯನ್ನು ಇಟ್ಬಿಟ್ಟು, ನಿಮ್ಮ ಇಷ್ಟಾರ್ಥವನ್ನು ಇಟ್ಬಿಟ್ಟು, ನಿಮ್ಮ ಬಯಕೆಗಳನ್ನು ಇಟ್ಬಿಟ್ಟು, ಏನ್ ಬರೆದಿರ್ತಾರ ಆ ಹಾಳೆಯನ್ನು ಇಟ್ಬಿಟ್ಟು ದೇವರ ಆಶೀರ್ವಾದ ಕೇಳಿ ಪೂಜೆ 48 ದಿನಗಳ ಕಾಲ ಪೂಜೆ ಮಾಡ್ತಾರೆ.
ಪೂಜೆ ಮಾಡಿಬಿಟ್ಟು ಏನು ನೀವು ಬರೆದಿರ್ತೀರಲ್ಲ ಸಂಕಲ್ಪದ ಉದ್ದೇಶದ ಒಂದು ಚೀಟಿ ಹಾಳೆ, ಆ ಹಾಳೆಯನ್ನ ಆ ಕಾಗದವನ್ನ ನಿಮ್ಮ ಮನೆಗೆ ಮತ್ತೆ ತಲುಪಿಸ್ತಾರೆ ಪ್ರಸಾದ ಮುಖೇನ. ಪ್ರಸಾದನೂ ಕೂಡ ಅದರಲ್ಲಿ ಇರುತ್ತೆ. ಆ ಪ್ರಸಾದವನ್ನು ಕೂಡ ಅವರು ನಿಮಗೆ ವಾಪಸ್ ತಲುಪಿಸ್ತಾರೆ. 48 ದಿನಗಳ ನಂತರ ಪೋಸ್ಟ್ ಮುಖಾಂತರ ಅದು ನಿಮ್ಮ ಮನೆಗೆ ಪ್ರಸಾದದ ಜೊತೆಗೆ ಬಂದು ತಲುಪುತ್ತದೆ. ನೋಡಿ, ಯಾವ ಉದ್ದೇಶವನ್ನು ನೀವು ಅಲ್ಲಿ ಬರ್ದಿರ್ತೀರಾ, ಯಾವ ಇಷ್ಟಾರ್ಥವನ್ನು ಬರ್ದಿರ್ತೀರಾ, ಆ ಇಷ್ಟಾರ್ಥ ಈಡೇರುತ್ತೆ. ನೀವು ಪೂಜೆಯನ್ನು ಮಾಡಿಸ್ಬೋದು. ಸಾಕಷ್ಟು ಜನ ನನ್ನ ಏನು ಕ್ಲೈಂಟ್ಸ್ ಅನ್ನು, ನನ್ನೇನು jyotishyaವನ್ನು ಫಾಲೋ ಮಾಡ್ತಾ ಇರ್ತಕ್ಕಂಥ ಶಿಷ್ಯ ವರ್ಗವನ್ನ ಅಲ್ಲಿ ಕಳಿಸಿದ್ದೇನೆ. ಅವ್ರೇನು ಪೂಜೆಯನ್ನು ಮಾಡಿಸಿ ತಮ್ಮ ಇಷ್ಟಾರ್ಥ ಈಡೇರಿದ ಮೇಲೆ ಮತ್ತೆ ಮತ್ತೆ ಪದೇ ಪದೇ ಆ ಗುಡಿಗೆ ಹೋಗಿ ಬರ್ತಾ ಇದ್ದಾರೆ. ಪದೇ ಪದೇ ಸಾಕಷ್ಟು ಜನ. ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಅಂತೂ 20ರಿಂದ 30 ಸಲ ಹೋಗ್ತಿದ್ದಾರೆ, ಆ ಗುಡಿಗೆ ಹೋಗಿದ್ದಾರೆ. ಅಷ್ಟೇ ಅಲ್ಲ, ಅಲ್ಲಿ ಹೋಗಿ ಅನ್ನದಾನ ಅಲ್ಲಿ ತುಂಬಾ ಶ್ರೇಷ್ಠವಾಗಿದೆ. ಆ ಅನ್ನದಾನಕ್ಕೆ ತಮ್ಮ ಕೈಲಾದ ಒಂದು ಸೇವೆಯನ್ನ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಗುತ್ತೆ. ಅವರು ತುಂಬಾ ಅಭಿವೃದ್ಧಿಯನ್ನು ಹೊಂದಿದ್ದಾರೆ ತಮ್ಮ ಬದುಕಿನಲ್ಲಿ. ಆ ಗುರುಜಿ ನಮಗೆ ಆ ಗುಡಿಗೆ ಹೋಗಿ ಬಂದು ಒಳ್ಳೇದಾಗಿದೆ ಅಂತ ಸಾಕಷ್ಟು ಸಾಲೆ ಫೋನ್ ಮಾಡಿ ಹೇಳ್ತಾನೆ ಇರ್ತಾರೆ. ಆ ಗುಡಿಗೂ ಕೂಡ ಹೋಗಿ ಬರ್ತಾ ಇರ್ತಾರೆ. ನೋಡಿ, ಇಂಥ ಒಂದು ವಿಶೇಷವಾದ ಗುಡಿಗೆ ಯಾವತ್ತೂ ಹೋಗ್ಬೇಕು ಅನ್ಕೋಬೇಡಿ. ಕರ್ಮ, ನಿಮ್ಮ ಕರ್ಮವನ್ನ ಬೇಗ ಕಳ್ಕೊಳ್ಳೋದು ಕಲೀರಿ. ಬೇಗ, ಎಷ್ಟು ಬೇಗ ನೀವು ಕರ್ಮವನ್ನು ಕಳೆದುಕೊಳ್ತೀರಾ ಅಷ್ಟು ಬೇಗ ನಿಮಗೆ ಒಳ್ಳೇದಾಗಕ್ಕೆ ಶುರು ಆಗ್ತದೆ. ಅಂದ ಮೇಲೆ ಇಲ್ಲೇ ಕರ್ನಾಟಕದಲ್ಲಿಯೇ ಇರೋ ಗುಡಿಗೆ ಯಾಕೆ ಲೇಟ್ ಮಾಡ್ತೀರಾ? ನೀವು ಬೇಗ ಹೋಗಿ ಬನ್ನಿ. ಪೂಜೆಯ ಉದ್ದೇಶ ಅಂತ ಎಲ್ಲಿರ್ತ ಅಲ್ಲಿ ಬರೆದು ಬನ್ನಿ. ನೀವು ಬರೆದು ಬಿಟ್ರೆ ಸಾಕು, ಭಗವಂತ ಆ ಪೂಜೆಯ ನಂತರ ತನ್ನ ಒಂದು ಆಶೀರ್ವಾದ ನಿಮ್ಗೆ ಗ್ಯಾರಂಟಿ ಕೊಡ್ತಾನೆ. ಆ ಅನುಗ್ರಹದಿಂದ ನಿಮ್ಮ ಈ ಬಯಕೆಗಳು ಈಡೇರ್ತವೆ. ಪೂಜೆಯ ಉದ್ದೇಶ ಸಾಕಾರಗೊಳ್ತದೆ. ಯಾವಾಗ ಪೂಜೆಯ ಉದ್ದೇಶ ಸಾಕಾರ ಆಗ್ತದೆ. ವಿಶೇಷ ಸೂಚನೆ ವೀಕ್ಷಕರೇ, ನೀವು ನಮ್ಮ ವಿಡಿಯೋಗಳನ್ನು ನೋಡಿ ಕಾಲ್ ಮಾಡಿದ್ದೀರಾ, ಗುರೂಜಿ ಗುಡಿ ಎಲ್ಲಿದ್ದಾರೆ ಅಂತ ಕೇಳಿದ್ದೀರಾ, ನಾವು ಹೇಳಿದ ಒಂದು ಏನು ಪರಿಹಾರಗಳನ್ನ ಫಾಲೋ ಕೂಡ ಮಾಡ್ತಾ ಇದ್ದೀರಾ, ತುಂಬಾ ಧನ್ಯವಾದಗಳು. ನಮ್ಮ ಇಷ್ಟಾರ್ಥ ಇಷ್ಟೇ. ನಮ್ದೇನು ಈ ಯೂಟ್ಯೂಬ್ ಚಾನಲ್ ಮಾಡಿರೋ ಉದ್ದೇಶ ಅಂದ್ರೆ, ಯಾರ್ಯಾರು ಕಷ್ಟದಲ್ಲಿ ಇದ್ದೀರಾ ನೋಡಿ, ತುಂಬಾ ಕಷ್ಟದಲ್ಲಿರೋರು, ತುಂಬಾ ಆರೋಗ್ಯದಲ್ಲಿ ಪ್ರಾಬ್ಲಮ್ ಯಾರು ಇದ್ರೆ ದಯವಿಟ್ಟು ಕಾಲ್ ಮಾಡಿ. ನನಗೆ 1000 ಜನ ಆರೋಗ್ಯ ಪ್ರಾಬ್ಲಮ್ ಇರೋ ವ್ಯಕ್ತಿಗಳನ್ನು ಕೊಡಿ. ನಿಜವಾಗ್ಲೂ ಅವರ ಆರೋಗ್ಯವನ್ನು ಇಂಪ್ರೂವ್ ಮಾಡ್ಲಿಕ್ಕೆ ಗುರುಗಳ ಆಶೀರ್ವಾದ ಏನು ಕೊಟ್ಟಿದ್ದಾರೆ ನನಗೆ, ಗುರುಗಳು ಏನು ವಿದ್ಯೆಯನ್ನು ಕೊಟ್ಟಿದ್ದಾರೆ, 1000 ಜನದಲ್ಲಿ ಖಂಡಿತ 900ರಿಂದ 950 ಜನದ ಆರೋಗ್ಯ ಇಂಪ್ರೂವ್ ಆಗಾಗ ಮಾಡ್ತೇವೆ. ಅದು ಭಗವಂತನ ಅನುಗ್ರಹದಿಂದ. ನನಗೆ ನನ್ನ ಮೇಲೆ ನಂಬಿಕೆ ಇಲ್ಲ, ನನ್ನ ಗುರುಗಳು ಕೊಟ್ಟಿರೋ ಆ ಮಂತ್ರಗಳ ಮೇಲೆ ನಂಬಿಕೆ ಇದೆ. ನೀವು ದಯವಿಟ್ಟು ಯಾರ್ಯಾರಿಗೆ ಆರೋಗ್ಯ ಪ್ರಾಬ್ಲಮ್ ಇದೆ ದಯವಿಟ್ಟು ಕಾಲ್ ಮಾಡಿ. ನಾನು ಮಾಡಿರೋ ರಿಸರ್ಚ್ ಏನು, ಗುಡಿಗಳ ರಿಸರ್ಚ್ ಮಾಡಿದ್ದೇವೆ. ಆ ಗುಡಿಗಳಿಗೆ ಹೋಗಿ ಬಂದ್ರೆ ಸಾಕು, ಆ ದೇವಸ್ಥಾನಗಳಿಗೆ, ಆ ಮಂದಿರಗಳಿಗೆ ಹೋಗಿ ಬಂದ್ರೆ ಸಾಕು, ನಿಮಗೆ ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತೆ, ಆಗುತ್ತೆ ಅಲ್ಲ, ಆಗಿಯೇ ತೀರುತ್ತದೆ. ಅಷ್ಟು ನಂಬಿಕೆ ನನ್ನ ಗುರುಗಳ ಆಶೀರ್ವಾದ ಮೇಲೆ ನನಗಿದೆ. ಆ ಮಂತ್ರಗಳ ಮೇಲೆ ನನಗೆ ನಂಬಿಕೆ ಇದೆ, ಆ ದೇವಸ್ಥಾನಗಳ ಮೇಲೆ ನನಗೆ ನಂಬಿಕೆ ಇದೆ, ಆ ಪರಿಹಾರಗಳ ಮೇಲೆ ನನಗೆ ನಂಬಿಕೆ ಇದೆ. ನಮ್ಮ ಫೋನ್ ನಂಬರ್ ಬಂದ್ಬಿಟ್ಟು 6366665742. ಎನಿ ಟೈಮ್ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆಗೆ ಈ ತನಕ ಎನಿ ಟೈಮ್ ಫೋನ್ ಮಾಡಿ, ನಾನು ನಿಮಗೆ ರೆಸ್ಪಾನ್ಸ್ ಮಾಡಿಯೇ ತರ್ತೇನೆ. ಶುಭವಾಗಲಿ.